ನಾನು ಒಳ್ಳೆ ಬ್ಯಾಟ್ಸ್ಮನ್ನೇ, ಸರಿಯಾದ ಫೀಲ್ಡ್ ಸಿಕ್ಕಿಲ್ಲ.
ಅದಕ್ಕೆ ನಾನೇನ್ ಮಾಡ್ಲಿ? ಅದಕ್ಕೆ
ಇನ್ನೂ ನಿನ್ನ ಫೀಲ್ಡ್ ಸಿಕ್ಕಿಲ್ಲ, ನನಗೂ ಒಂದ್ಸರಿ ಫೀಲ್ಡ್ ಸಿಕ್ಕಿದ್ರೆ ಬ್ಯಾಟ್ ಮಾಡೋ ಅವಕಾಶ ಸಿಗುತ್ತೇನೋ ಅಂತ ಕೇಳಿದೆ.
ಅಲ್ಲ, ನೀನ್ ಒಂದ್ಸತಿನೂ ಪೀಳ್ಗೆ ಇಳ್ದಿಲ್ಲ ಅಂತ ಅಂದ್ಮೇಲೆ ನೀನ್ ಒಳ್ಳೆ ಬ್ಯಾಟ್ಮನ್ ಅಂತ ನಿಂಗೆಂಗ್ ಗೊತ್ತು?
ನನ್ನ ಮೇಲೆ ನನಗೆ ಡೌಟ್ ಬರ್ಸ್ತಾಳೆ. ನಾನು ಬೇರೆ ಒಂದು ಮ್ಯಾಚು ಸರಿಯಾಗಿ ಆಡಿಲ್ಲ. ಏ ಅದು ನಾನು ಅವಾಗ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಮನೇಲಿ. ಅವ್ರವ್ರ ಕೆಪಾಸಿಟಿ ಅವ್ರಿಗೆ ಗೊತ್ತಿರುತ್ತೆ. ನಿನಗೂ ಗೊತ್ತಾಗಬೇಕು ಅಂದರೆ ಇಬ್ಬರು ಒಂದೇ ಸರಿ ಫೀಲ್ಡಿಗೆ ಇಳಿಬೇಕು. ಆಡೋಣ?
ಇದ್ಯಾಕೋ ಜಾಸ್ತಿ ಆಯ್ತು.
ಇಲ್ಲ, ಕಡಿಮೆನೇ ಆಡ್ತೀನಿ.
ಸುಮ್ನೆ ಒಂಟೋದ್ರೆ ಸರಿ ಇವಾಗ.
ಯೋಚನೆ ಮಾಡಮಲ್ಲಿ, ಬೇಕಾದ್ರೆ ನಂದೇ ಎರಡು ಎಕರೆ ಜಮೀನು ಓದು ದಕ್ಷಿಣೆ ಅಂತ ಕೊಟ್ಬಿಡ್ತೀನಿ.
ಅಲ್ಲ, ಬಿದ್ದೋಗಿರೋ ಮರಕ್ಕೆ ನೀರು ಇದು ನೀರ್ ಕುಡ್ಸಿದ್ರೆ ಚಿಗ್ರೋಡ್ದದ ಅಂತ ಕರ್ಮ ನನ್ಗ್ಯಾಕೆ?
ಓಲಿ ಬಿಟ್ಬಿಡು ಮಲ್ಲಿ. ಲೈಫ್ ಟೈಮ್ ವ್ಯಾಲಿಡಿಟಿ ಸಿಗದಿದ್ರೂ ಪರವಾಗಿಲ್ಲ, ಮಂತ್ಲಿ ಪ್ಯಾಕೇಜ್ ಇಲ್ಲ ವಾರದ ಪ್ಯಾಕೇಜ್ ಅದು ಆಗಲ್ವಾ, ಒಂದು ದಿನದ ಪ್ಯಾಕೇಜ್ ಅದು ಆಗಲ್ವಾ, ಒಂದು ಗಂಟೆ ಪ್ಯಾಕೇಜ್ ಕೊಡೆ ಸಾಕು. ಅದನ್ನೇ ಜೀವನ ಪೂರ್ತಿ ನೆನೆಸ್ಕೊಂಡು ಆರಾಮಾಗಿರ್ತೀನಿ.